Karnataka ಸಿರಿಗಂಧದ ನಾಡು, ಶಾಂತಿಯ ಬೀಡು, ಏಕತೆಯ ತವರು. Karnataka ಇದು ಕೇವಲ ಒಂದು ರಾಜ್ಯವಲ್ಲ, ಇದು ಸಂಸ್ಕೃತಿ, ಪರಂಪರೆ, ಸಹಿಷ್ಣುತೆ ಮತ್ತು ಶಾಂತಿಯ ಸಂಕೇತ. ಭಾರತದ ದಕ್ಷಿಣ ಭಾಗದಲ್ಲಿರುವ ಈ ನಾಡು ಎಲ್ಲ ರೀತಿಯ ವೈವಿಧ್ಯತೆಗಳನ್ನು ಹೊಂದಿದ್ದು, ಸಿರಿಗಂಧದ ನಾಡು ಎಂದೇ ಪ್ರಸಿದ್ಧವಾಗಿದೆ. ಇಲ್ಲಿ ಹತ್ತು ಹಲವು ಭಾಷೆಗಳ ಜನರು, ವಿಭಿನ್ನ ಧರ್ಮ, ಜಾತಿಗಳವರು ನೆಮ್ಮದಿಯಿಂದ ಸಹಬಾಳ್ವೆಯೊಂದಿಗೆ ಬದುಕುತ್ತಿದ್ದಾರೆ. ಬೆಂಗಳೂರು ಎಂಬ ವಿಶ್ವನಗರದಿಂದ ಹಿಡಿದು ಹೊಳಲ್ಕೆರೆಯ ಹಳ್ಳಿಯವರೆಗೆ ಎಲ್ಲೆಂದರಲ್ಲಿ ಶಾಂತಿ, ಸಹಾನುಭೂತಿ ಮತ್ತು ಸಹಯೋಗದ ವಾತಾವರಣವಿದೆ. ಅನುಷ್ಠಾನ, ಉತ್ಸವಗಳು, ಸಂಸ್ಕೃತಿಯ ವೈವಿಧ್ಯ ಇವೆಲ್ಲವೂ ಇಲ್ಲಿ ಒಂದೇ ತಟ್ಟೆಯ ಮೇಲೆ ಬೆರೆಯುತ್ತವೆ. ಉಗಾದಿ, ಈದ್, ಕ್ರಿಸ್ಮಸ್, ದಸರಾ, ದೀಪಾವಳಿ ಎಲ್ಲ ಹಬ್ಬಗಳು ಇಲ್ಲಿ ಸಮಾನವಾಗಿ ಆಚರಿಸಲಾಗುತ್ತವೆ. ಇದು Karnataka ದ ಜನರ ಹೃದಯದಲ್ಲಿ ಇರುವ ಏಕತೆಯ ಸಾಕ್ಷಿಯಾಗಿದೆ. Karnataka ಇಲ್ಲಿ ಗಂಧವಿದೆ, ಶಾಂತಿಯಿದೆ, ಒಗ್ಗಟ್ಟಿದೆ. ಇದು ನಾವೆಲ್ಲರೂ ಹೆಮ್ಮೆಪಡುವ ನಾಡು. ಇದು ಸಿರಿಗಂಧದ ನಾಡು, ಶಾಂತಿಯ ಬೀಡು, ಏಕತೆಯ ತವರು. ಇಂತಹ ನಾಡಿನಲ್ಲಿ ಹುಟ್ಟುವುದೇ ಒಂದು ಭಾಗ್ಯ. Karnataka ವು ತನ್ನ ಗತಕಾಲದ ವೈಭವವನ್ನು ಉಳಿಸಿಕೊಂಡು ಭವಿಷ್ಯದತ್ತ ಮುನ್ನಡೆಯುತ್ತಿದೆ. ಇಲ್ಲಿನ ಪ್ರತಿಯೊಂದು ಕಣಕಣದಲ್ಲೂ ಇತಿಹಾಸ ಅಡಗಿದೆ. ವಿಜಯನಗರ ಸಾಮ್ರಾಜ್ಯದ ವೈಭವ, ಹೊಯ್ಸಳರ ಶಿಲ್ಪಕಲೆ, ಚಾಲುಕ್ಯರ ವಾಸ್ತುಶಿಲ್ಪ ಇವೆಲ್ಲವೂ Karnataka ದ ಹೆಮ್ಮೆಯ ಪ್ರತೀಕಗಳು. ಇಲ್ಲಿನ ನದಿಗಳು, ಬೆಟ್ಟಗಳು, ಕಾಡುಗಳು, ಕಡಲತೀರಗಳು ಪ್ರಕೃತಿಯ ಸೊಬಗಿಗೆ ಸಾಕ್ಷಿಯಾಗಿವೆ. ಕಾವೇರಿ, ಕೃಷ್ಣಾ, ತುಂಗಭದ್ರಾ ನದಿಗಳು ಈ ನಾಡಿಗೆ ಜೀವನಾಡಿಯಾಗಿವೆ. ಪಶ್ಚಿಮ ಘಟ್ಟಗಳು ಹಸಿರಿನಿಂದ ಕಂಗೊಳಿಸುತ್ತಿವೆ. ಜೈ Karnataka.